ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಶಕ್ತನಾದ ಪಾವನಾತ್ಮರು ನನ್ನೊಳಗೆ ಇರುವ ಕಾರಣ ಕಾಡಿಸುವ ಸೈತಾನನ ಓಡಿಸಿದೆ ಒಂದೇ ವಾಕ್ಯದಿ. ಅಲ್ಲೇಲು ಅಲ್ಲೇಲುಯಾ, ಅಲ್ಲೇಲು ಅಲ್ಲೇಲುಯಾ, ಅಲ್ಲೇಲು ಅಲ್ಲೇಲುಯಾ, ಅಲ್ಲೇಲು ಅಲ್ಲೇಲುಯಾ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನರಿಗೆ ಬರೆದ ಪತ್ರ 7ನೇ ಅಧ್ಯಾಯ ವಚನ 14ರಿಂದ 25, ಸೊ ಚಾಪ್ಟರ್ 7 ಕಂಪ್ಲೀಟ್ ಆಗುತ್ತೆ. ದೇವರು ನಂಬಿಗಸ್ತರು, ದೇವರಿಗೆ ಸ್ತೋತ್ರ ಆಗಲಿ. ಇದರ ಟೈಟಲ್ ನೋಡೋದಾದರೆ ಅಂತರಂಗದಲ್ಲಿ ಆಂದೋಲನ, ಅಂದರೆ ನಮಗೆ ಒಂದು ಯುದ್ಧ ಉಂಟು. ಚೆನ್ನಾಗಿ ತಿಳ್ಕೊಳ್ಳಿ, ಪ್ರತಿಯೊಬ್ಬ ಕ್ರೈಸ್ತ ವಿಶ್ವಾಸಿಗೆ ಒಂದು ಯುದ್ಧ ಉಂಟು. ಆ ಯುದ್ಧ ಹೊರಗಡೆಯಿಂದ ಬರುವಂಥದ್ದಲ್ಲ, ನಮ್ಮ ಶರೀರ, ನಮ್ಮ ಅಂತರಂಗ ಅಥವಾ ನಮ್ಮ ಮನಸ್ಸು ಅಥವಾ ಒಳ ಮನುಷ್ಯ ಅಂತ ಹೇಳಬಹುದು. ಅದಕ್ಕೆ ಸಂತ ಪೌಲರು ಹೇಳುತ್ತಾರೆ, ಇದೊಂದೇ ಒಂದು ಓದ್ಬಿಡ್ತೇನೆ. ಗಲಾತಿಯರಿಗೆ ಬರೆದ ಪತ್ರ, ಸಾರಿ, ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಹಾಲೆಲೂಯ ಹಾಲೆಲೂಯ. ಓ ಪರಿಶುದ್ಧಾತ್ಮರೇ ಬನ್ನಿ, ಜ್ಞಾನದ ಆತ್ಮರೇ ಬನ್ನಿ. ಗಲಾತಿಯರಿಗೆ ಬರೆದ ಪತ್ರ 5ನೇ ಅಧ್ಯಾಯ ವಚನ 17. ದೈಹಿಕ ವ್ಯಾಮೋಹ ಪವಿತ್ರಾತ್ಮರಿಗೆ ವಿರುದ್ಧವಾಗಿದೆ. ಪವಿತ್ರಾತ್ಮ ಈ ಶರೀರದ ವ್ಯಾಮೋಹಕ್ಕೆ ವಿರುದ್ಧವಾಗಿದ್ದಾರೆ. ಇವೆರಡೂ ಒಂದಕ್ಕೊಂದು ಕಾದಾಡುವುದರಿಂದ ನಿಮ್ಮ ಬಯಕೆ ಕೈಗೂಡುವುದಿಲ್ಲ. ನಮಗೆ ಹೋರಾಟ, ಫಸ್ಟ್ ಹೋರಾಟ ನಮ್ಮೊಳಗಿರುವ ಪವಿತ್ರಾತ್ಮ ಅಥವಾ ನಮ್ಮ ಅಂತರಾತ್ಮ ಮತ್ತು ಈ ಶರೀರದ ಸ್ವಭಾವ, ಇವೆರಡು ಹೋರಾಟ ನಡೆಸ್ತಾ ಇರುತ್ತದೆ. ಓಕೆ, ಅದು ಹೇಗೆ ಅಂತ ನಾವು ನೋಡುವ. ಇನ್ನೂ ಉದಾಹರಣೆಯಾಗಿ ಹೇಳಬೇಕು ಅನ್ನೋದಾದರೆ, ಗೆತ್ಸೆಮನೆ ತೋಪಿನಲ್ಲಿ ಪ್ರಭು ಯೇಸು ಪ್ರಾರ್ಥನೆ ಮಾಡಿದರು. ಆತ್ಮಕ್ಕೇನೋ ಆಸಕ್ತಿ ಇದೆ, ದೇವರ ಚಿತ್ತ ನೆರವೇರಿಸುವುದಕ್ಕಾಗಿ ನಾನು ಬಂದಿದ್ದೇನೆ, ದೇವರ ಚಿತ್ತ ನೆರವೇರಿಸುವುದೇ ನನ್ನ ಗುರಿ ಎಂಬುದಾಗಿ. ಆದರೆ ಆ ದೇವರ ಚಿತ್ತದಂತೆ ಜೀವಿಸಲು, ದೇವರ ಚಿತ್ತವನ್ನ ನೆರವೇರಿಸಲು ಶರೀರದಲ್ಲಿ ಬಲ ಸಾಲದಾಗಿದೆ. ಅರ್ಥ ಆಯ್ತಲ್ಲ ನಿಮಗೆ? ಸೊ ಈ ಶರೀರವನ್ನ ಬಲಪಡಿಸುವುದಕ್ಕಾಗಿಯೇ ಸ್ವರ್ಗದ ಶಕ್ತಿ ಪರಿಶುದ್ಧಾತ್ಮರು ನಮ್ಮಲ್ಲಿ ಕಾರ್ಯ ಮಾಡುವುದು. ಓದುವ 14ನೇ ವಚನ, 7:14. ಧರ್ಮಶಾಸ್ತ್ರ ಪಾರಮಾರ್ಥಿಕವಾದುದೆಂದು ನಾವು ಬಲ್ಲೆವು, ನಾನಾದರೋ ನರಮಾನವನು ಪಾಪಕ್ಕೆ ನನ್ನನ್ನೇ ಗುಲಾಮನನ್ನಾಗಿ ಮಾಡಿಕೊಂಡವನು.
ಇಲ್ಲಿ ಎರಡು ಸ್ವಭಾವ ನೋಡ್ತೀವಿ. ಒಂದು ಶರೀರದ ಸ್ವಭಾವ, ರಕ್ತ ಮಾಂಸವುಳ್ಳ ಈ ಶರೀರದ ಸ್ವಭಾವ ಎಂಥದ್ದು. ಯಾಕಂದ್ರೆ ಈ ರಕ್ತ ಮಾಂಸವುಳ್ಳ ಶರೀರವನ್ನು ನಾವು ಪಡೆದುಕೊಂಡಿರುವುದು ಆದಾಮನ ಸಂತತಿಯ ಮೂಲಕ. ಮತ್ತೊಂದು ಸ್ವಭಾವ ನಮ್ಮ ಅಂತರಂಗದ ಸ್ವಭಾವ ಅಥವಾ ಮನಸ್ಸಿನ ಸ್ವಭಾವ. ಅಂತರಂಗ ಮನಸ್ಸು ಒಂದೇ, ಮನಸ್ಸಿನ ಸ್ವಭಾವ ಅನ್ಬೋದು. ಇವೆರಡಕ್ಕೂ ಹೋರಾಟ ಇದೆ, ಎರಡು ನಿಯಮಗಳು. ಓಕೆ, ನಾನು ಮಾಡುವುದು ಇಲ್ಲಿ ಪಾಪಕ್ಕೆ ನನ್ನನ್ನೇ ಗುಲಾಮನನ್ನಾಗಿ ಮಾರಿಕೊಂಡವನು ಅಂತ. ನಾನು ಮಾಡುವುದು ನನಗೆ ಅರ್ಥವಾಗುತ್ತಿಲ್ಲ, ಏನನ್ನು ಮಾಡಲು ಅಪೇಕ್ಷಿಸುತ್ತೇನೋ ಅದನ್ನು ಮಾಡುತ್ತಿಲ್ಲ, ಏನನ್ನು ಮಾಡಬಾರದೆಂದು ದ್ವೇಷಿಸುತ್ತೇನೋ ಅದನ್ನೇ ನಾನು ಮಾಡುತ್ತೇನೆ. ಮನಸ್ಸಿನಲ್ಲಿ ನಾನು ಇನ್ನು ಮೇಲೆ ಸುಳ್ಳು ಹೇಳುವುದಿಲ್ಲ, ಕೋಪ ಮಾಡಿಕೊಳ್ಳುವುದಿಲ್ಲ, ಕಳ್ಳತನ ಮಾಡುವುದಿಲ್ಲ ಎಂದು ಮನಸ್ಸಿನ ನಿಯಮದಲ್ಲಿ ನಾನು ತೀರ್ಮಾನ ಮಾಡಿಕೊಳ್ಳುತ್ತೇನೆ, ಅಂತರಂಗ. ಆದರೆ ನನಗೆ ಅರಿವಿಲ್ಲದೆ ಶರೀರದಲ್ಲಿ ಪದೇ ಪದೇ ನಾನು ಅದನ್ನು ಮಾಡುತ್ತಾ ಇದ್ದೇನೆ. ನಾನು ಮಾಡುವುದನ್ನು ಮನಸ್ಸು ಒಪ್ಪದಿದ್ದರೆ, ಮನಸ್ಸಿನ ನಿಯಮ, ಧರ್ಮಶಾಸ್ತ್ರ ಸರಿಯಾದುದೆಂದು ನಾನು ಒಪ್ಪಿಕೊಂಡ ಹಾಗಾಯಿತು. ಹೀಗಿರಲಾಗಿ ನಾನು ಬಯಸದೇ ಇರುವುದನ್ನು ಮಾಡುವವನು ನಾನಲ್ಲ, ನನ್ನಲ್ಲಿ ನೆಲೆಗೊಂಡಿರುವ ಪಾಪವೇ ಅದನ್ನು ಮಾಡುತ್ತದೆ. ನಾನು ಮಾಡ್ತಾ ಇಲ್ಲ, ನನಗದು ಇಷ್ಟ ಇಲ್ಲ, ಆದ್ರೂ ಮಾಡಿಬಿಡ್ತೇನೆ. ಕೆಲವರು ಹೇಳ್ತಾರಲ್ಲ, ಬಲಹೀನತೆ ಬಲಹೀನತೆ ಸಿಸ್ಟರ್, ಪದೇ ಪದೇ ಬಿದ್ದೋಗ್ತೀವಿ, ಪದೇ ಪದೇ ಕುಡುಕುತನ ಮಾಡ್ಬಿಡ್ತೀನಿ, ಪದೇ ಪದೇ ವ್ಯಭಿಚಾರಕ್ಕೆ ಹೋಗ್ಬಿಡ್ತೇನೆ, ಧ್ಯಾನಕ್ಕೆ ಬರ್ತೇನೆ ಮತ್ತೆ ಹೋಗಿ ಬಿದ್ದು ಬಿಡ್ತೇನೆ ಅನ್ನುವ ರೀತಿಯಲ್ಲಿ. ಮನಸ್ಸಿನಲ್ಲಿ ಮಾಡಲು ಇಷ್ಟ ಇಲ್ಲ, ಆದರೆ ಶರೀರಕ್ಕೆ ಬಲ ಸಾಲದು, ಅದು ಪಾಪವೇ ನನ್ನಲ್ಲಿ ಖೈದಿಯಾಗಿ ಮಾಡುತ್ತದೆ. ಅದಕ್ಕೆ ದಾವೀದರಸನು ಹೇಳುತ್ತಾನೆ, ತಾಯಿಯ ಗರ್ಭದಿಂದಲೇ ನಾನು ಪಾಪಿಯಾಗಿ ಜನಿಸಿ ಬಂದಿದ್ದೇನೆ, ಈ ನನ್ನ ಶರೀರದಲ್ಲಿ ಒಳ್ಳೆಯತನ ಎಂಬುದು ಏನೇನೂ ಇಲ್ಲ ಯೇಸುವೆ. ಈ ಶರೀರವನ್ನ ರೂಪಾಂತರಗೊಳಿಸಿ, ಈ ಶರೀರವನ್ನ ಮಾರ್ಪಡಿಸಿ ಎಂಬುದಾಗಿ. ನಾನು ಬಯಸುವ ಒಳ್ಳೆಯದನ್ನೇ ಮಾಡದೆ ನಾನು ಬಯಸದ ಕೆಟ್ಟದ್ದನ್ನೇ ಮಾಡುವವನಾಗಿದ್ದೇನೆ. ನಾನು ಬಯಸದೇ ಇರುವುದನ್ನು ಮಾಡಿದರೆ ಅದನ್ನು ಮಾಡಿದವನು ನಾನಲ್ಲ, ನನ್ನಲ್ಲಿ ನೆಲೆಗೊಂಡಿರುವ ಪಾಪವೇ. ಯಾಕಂದ್ರೆ ಈ ಶರೀರ ರಕ್ತಗತವಾಗಿ ಪಾಪದ ಸ್ವಭಾವಗಳನ್ನು ಹಂಚಿಕೊಂಡು ಬಂದಿದೆ. ಈ ರಕ್ತಗತವಾಗಿ ಬಂದಿರುವ ಪಾಪದ ಸ್ವಭಾವಗಳು ದೀಕ್ಷಾಸ್ನಾನ ಸಂಸ್ಕಾರದ ಮೂಲಕ ನಾಶವಾಗಬೇಕು. ಅದನ್ನೇ ಸಂತ ಪೌಲ ಹೇಳಿದ್ದು, ದೀಕ್ಷಾಸ್ನಾನ ಸಂಸ್ಕಾರದ ಮೂಲಕ ನಿಮ್ಮ ಪಾಪದ ಸ್ವಭಾವಗಳು ಅದರ ಕೃತ್ಯಗಳೊಂದಿಗೆ ಕ್ರಿಸ್ತ ಯೇಸು ಕ್ರಿಸ್ತರೊಡನೆ ಶಿಲುಬೆಗೆ ಜಡಿಯಲಾಗಿದೆ. ನೀವು ಶಿಲುಬೆ ಮೇಲೆ ಸತ್ತಿದ್ದೀರಿ. ಹಳೆಯ ಪಾಪಕ್ಕೆ ಗುಲಾಮರಾಗಬೇಡಿ, ಹಳೆಯ ದುರಭ್ಯಾಸಗಳನ್ನ ಬಿಟ್ಟು ಬಿಡಿ, ಓಡಿ ಹೋಗಿ. ನೀವು ಹೊಸ ಸೃಷ್ಟಿಗಳಾಗಿದ್ದೀರಿ. ಅದಕ್ಕಾಗಿ ಪರಿಶುದ್ಧಾತ್ಮರು ನಿಮಗೆ ಸಹಾಯ ಮಾಡುವ ನಿತ್ಯ ಸಹಾಯಕರಾಗಿದ್ದಾರೆ. ನಾನು ಒಳಿತನ್ನು ಮಾಡ ಬಯಸಿದರೂ ಕೇಡು ನನ್ನ ಕೈ ಬಿಡುತ್ತಿಲ್ಲ. ಇದೇ ಒಂದು ನಿಯಮ, ಇದೇ ಒಂದು ನಿಯಮ. ಅದಕ್ಕೆ ಪೇತ್ರ ಹೇಳ್ತಾರೆ, 1 ಪೇತ್ರ 2ನೇ ಅಧ್ಯಾಯ, ಹಾಲೆಲೂಯಾ.
11. ಓಕೆ. ಪ್ರಿಯರೇ, ಈ ಲೋಕದಲ್ಲಿ ಆಗುಂತಕರಂತೆಯೂ ಅಪರಿಚಿತರಂತೆಯೂ ಬಾಳುವ ನೀವು ಆತ್ಮಕ್ಕೆ ವಿರುದ್ಧ ಹೋರಾಡುವ ದೈಹಿಕ ವ್ಯಾಮೋಹಗಳಿಂದ ದೂರವಿರಬೇಕೆಂದು ನಿಮ್ಮನ್ನು ಕೇಳಿಕೊಳ್ಳುತ್ತೇನೆ. ನಮ್ಮೊಳಗಿರುವ ಆತ್ಮ, ನಮ್ಮ ಅಂತರಂಗ, ನಮ್ಮ ಮನಸ್ಸಿಗೆ ವಿರುದ್ಧವಾಗಿ ಹೋರಾಡುವ ಈ ಶರೀರವನ್ನು ದಂಡಿಸಿ ನಿಯಂತ್ರಣದಲ್ಲಿಟ್ಟುಕೊಳ್ಳಬೇಕು. ನನ್ನ ಅಂತರಂಗದಲ್ಲಿ 22ನೇ ವಚನ, ನನ್ನ ಅಂತರಂಗದಲ್ಲಿ ದೈವ ನಿಯಮವನ್ನು ಕುರಿತು ಆನಂದಿಸುತ್ತೇನೆ. ನಾವು ಧ್ಯಾನಕೂಟಗಳಿಗೆ ಭಾಗವಹಿಸುವಾಗ, ಪವಿತ್ರ ಸಂಸ್ಕಾರಗಳಲ್ಲಿ ಭಾಗವಹಿಸುವಾಗ, ಸ್ತುತಿಸುವಾಗ, ಓ ದೇವರೇ, ನಾನು ಇನ್ನು ಮೇಲೆ ಒಳ್ಳೆಯವನಾಗಿ ಜೀವಿಸ್ತೇನೆ, ಇಂಥ ಪಾಪ ಮಾಡುವುದಿಲ್ಲ, ಹಳೆಯ ಪಾಪ ಅಲ್ವಾ? ಅಂತರಂಗದಲ್ಲಿ ದೇವರ ನಿಯಮ ನಮ್ಮಲ್ಲಿ, ಅಂತರಂಗದಲ್ಲಿ ಪವಿತ್ರಾತ್ಮರಿದ್ದಾರಲ್ಲ, ಅವರು ದೈವ ನಿಯಮ ನಮ್ಮಲ್ಲಿ ಕಾರ್ಯಾಚರಣೆ ಮಾಡುವಾಗ ಕಾರಣ ಆನಂದಿಸುತ್ತೇವೆ. ಆದರೆ ನನ್ನ ಇಂದ್ರಿಯ ಪಂಚೇಂದ್ರಿಯಗಳು ಬಹಳ ಬಹಳ ಮುಖ್ಯ ಪ್ರಿಯ ಸಹೋದರ ಸಹೋದರಿಯರೇ. ಇಂದು ನಿಮ್ಮ ಪಂಚೇಂದ್ರಿಯಗಳ ಮೂಲಕ ಪಾಪ ನಿಮ್ಮ ಶರೀರದ ಒಳಗಡೆ ಕಾರ್ಯ ಮಾಡಲು ಪ್ರಾರಂಭ ಮಾಡುತ್ತದೆ. ಕಣ್ಣು ನೋಡುವುದರ ಮೂಲಕ ರವಾನಿಸುತ್ತೆ, ಕಿವಿ ಕೇಳುವುದರ ಮೂಲಕ ಅಂತರಂಗಕ್ಕೆ ಕೊಡುತ್ತೆ, ನಾಲಿಗೆ ಮಾತುಗಳನ್ನು ಆಡುವುದರ ಮೂಲಕ ಅಂತರಂಗದಲ್ಲಿ ಕಾರ್ಯ ಮಾಡುತ್ತೆ. ನಿಮ್ಮ ಇಂದ್ರಿಯಗಳಲ್ಲಿ ಬೇರೊಂದು ನಿಯಮವನ್ನು ಕಾಣುತ್ತೇನೆ, ಇದು ನನ್ನ ಅಂತರಂಗ ನಿಯಮಕ್ಕೆ ತದ್ವಿರುದ್ಧವಾಗಿ ಕಾಡುತ್ತದೆ. ಅಯ್ಯೋ, ನಾನೆಂತ ನಿರ್ಭಾಗ್ಯನು, ಸಾವಿನ ದವಡೆಗೆ ಸಿಕ್ಕಿರುವ ಈ ಶರೀರದಿಂದ ನನ್ನನ್ನು ಬಿಡಿಸುವವರು ಯಾರು? ಸಂತ ಪೌಲ ದೇವರ ಸೇವೆಗಾಗಿ ಮೀಸಲಾಗಿಸಲ್ಪಟ್ಟ, ಅಭಿಷೇಕಿಸಲ್ಪಟ್ಟ ವ್ಯಕ್ತಿ. ಆತ ಹೇಳ್ತಾನೆ, ಅಯ್ಯೋ, ನನ್ನ ಶರೀರದಲ್ಲಿ ಇನ್ನೂ ಆ ಪಾಪಗಳು ಕಾರ್ಯ ಮಾಡ್ತಾ ಇದೆ, ಈ ಪಾಪಕ್ಕೆ ಸಿಕ್ಕಿ ಹಾಕಿಕೊಂಡಿರುವ ಈ ಶರೀರವನ್ನು ಬಿಡಿಸುವವರು ಯಾರು ಎಂಬುದಾಗಿ. ದೇವರೇ, ನಮ್ಮ ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ಅವರಿಗೆ ಕೃತಜ್ಞತೆ ಸಲ್ಲಲಿ. ಅವರಿಗೆ ಅಂದರೆ ಇಲ್ಲಿ ಯಾರೋ ಒಬ್ಬ ವ್ಯಕ್ತಿಯ ಕುರಿತು ಪವಿತ್ರಾತ್ಮರು ಮಾತಾಡ್ತಾರೆ. ಪಾಪಕ್ಕೆ ಸಿಕ್ಕಿ ಹಾಕಿಕೊಂಡಿರುವ ಈ ಶರೀರವನ್ನ ಬಿಡಿಸುವ ಪ್ರಭು ಯೇಸು ಕ್ರಿಸ್ತರ ಮೂಲಕ ಬಿಡಿಸುವ ಅವರಿಗೆ ಸ್ತೋತ್ರವಾಗಲಿ ಅಂತ. ಆ ಅವರು ಯಾರು ಎಂಬುದನ್ನ 8ನೇ ಅಧ್ಯಾಯದಲ್ಲಿ ಸವಿವರವಾಗಿ ಸಂತ ಪೌಲ ವಿವರಿಸ್ತಾರೆ. ಈ ಪಾಪಕ್ಕೆ ಸಿಕ್ಕಿ ಹಾಕಿಕೊಂಡಿರುವ ಈ ಶರೀರದಿಂದ, ಶರೀರದ ವ್ಯಾಮೋಹದಿಂದ ನಮ್ಮನ್ನು ಬಿಡಿಸಲು ಶಕ್ತರಾದ ಅವರು ಪರಿಶುದ್ಧಾತ್ಮರೇ ಆಗಿದ್ದಾರೆ. ಯೇಸು ಕ್ರಿಸ್ತರ ಮುಖಾಂತರ ಅವರಿಗೆ ಸ್ತೋತ್ರ ಸಲ್ಲಲಿ ಎಂಬುದಾಗಿ. ನನ್ನಷ್ಟಕ್ಕೆ ನಾನೇ ದೇವರ ನಿಯಮವನ್ನು ಮನಪೂರ್ವಕವಾಗಿ ಪಾಲಿಸಲು ಬಯಸುತ್ತೇನೆ. ನನ್ನ ಈ ದೇಹದಲ್ಲಾದರೂ ಪಾಪದ ನಿಯಮಕ್ಕೆ ಬದ್ಧನಾಗಿದ್ದೇನೆ. ಸೊ ಅವರು ಚೆನ್ನಾಗಿದೆ ನೋಡಿ ಆ ವಾಕ್ಯ 25. ದೇವರೇ, ನಮ್ಮ ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ಅವರಿಗೆ ಕೃತಜ್ಞತೆ ಸಲ್ಲಲಿ. ಅವರು ನನ್ನನ್ನು ಬಿಡಿಸ್ತಾರೆ. ಅವರು ಈ ಶರೀರದ ದುರಿಚ್ಛೆಗಳಿಂದ, ಪಾಪಕ್ಕೆ ಸಿಕ್ಕಿ ಹಾಕಿಕೊಂಡಿರುವ ಈ ಶರೀರದ ಕಟ್ಟುಗಳಿಂದ ನನ್ನನ್ನು ಬಿಡಿಸಿ ನನ್ನ ಶರೀರವನ್ನು ರೂಪಾಂತರಗೊಳಿಸುವ ಅವರು ಪರಿಶುದ್ಧಾತ್ಮರಿಗೆ ಸ್ತೋತ್ರವಾಗಲಿ ಎಂದು. ಮುಂದಿನ ಅಧ್ಯಾಯ ನಾಳೆ ರೋಮ 8 ಬಹಳ ಸುಂದರವಾಗಿದೆ. ದಯವಿಟ್ಟು ಸಾಧ್ಯವಾದಷ್ಟು ಈ ಲಿಂಕ್ನ, ವಿಡಿಯೋನ ಶೇರ್ ಮಾಡಿ. ಪ್ರಾರ್ಥನೆಯಿಂದಲೂ ಪವಿತ್ರಾತ್ಮರ ಕೃಪೆಯಿಂದಲೂ ಒಳ್ಳೆ ಪ್ರಾರ್ಥನೆಯ ಸಿದ್ಧತೆಯಿಂದಲೂ ದೇವರಾತ್ಮ ಇದನ್ನು ನಮಗೆ ವಿವರಿಸಿ ಹೇಳಬೇಕೆಂದು ಪ್ರಾರ್ಥನೆ ಮೂಲಕ ಪ್ರತಿಯೊಂದು ವಿಡಿಯೋವನ್ನು ತಯಾರು ಮಾಡಲಾಗ್ತಾ ಇದೆ. ಇದು ಅನೇಕ ಜನರಿಗೆ ತಲುಪಲಿ, ಅವರು ಸತ್ಯವನ್ನು ಅರಿತು ಬಿಡುಗಡೆಯನ್ನು ಹೊಂದಿಕೊಂಡು ಪರಿಶುದ್ಧ ಜನಾಂಗವಾಗಿ ಮಾರ್ಪಾಡಾಗಲಿ. ನನ್ನೊಟ್ಟಿಗೆ ನಿಮ್ಮ ಪಾಲಿನ ಶುಭ ಸಂದೇಶದ ಶ್ರಮೆಯನ್ನ, ಕಷ್ಟವನ್ನು ನೀವು ಅನುಭವಿಸಿ ತಕ್ಕ ಪ್ರತಿಫಲವನ್ನು ನೀವು ಅದನ್ನು ಪಡೆದುಕೊಳ್ಳುವಿರಿ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಆದಿಕಾಂಡ 6:5 ಮನುಷ್ಯನ ಹೃದಯ, ಮನುಷ್ಯನ ಶರೀರ ಸ್ವಭಾವ ಚಿಕ್ಕಂದಿನಿಂದಲೂ ಕೆಟ್ಟದ್ದೇ ಆಗಿದೆ. ಪಾಪದ ಮರದಿಂದ ಹುಟ್ಟಿದ ಹಣ್ಣು ಪಾಪಕ್ಕೆ ಸತ್ಫಲವನ್ನು ಈಯುವಂಥದ್ದಾಗಿರುತ್ತದೆ. ಪಾಪದ ಫಲಗಳು, ಶರೀರದ ಅಶುದ್ಧತೆಗಳು, ವ್ಯಭಿಚಾರ, ಆದರ, ಅಶುದ್ಧತೆ, ಕಾಮುಕತನ, ಸುಳ್ಳು, ಮೋಸ, ವಂಚನೆ, ಹಗೆತನ, ಕೋಪ, ದ್ವೇಷ, ಹೊಟ್ಟೆಕಿಚ್ಚು, ಇದು ಪಾಪದ ಮರದಿಂದ ಹುಟ್ಟಿದ ಹಣ್ಣುಗಳಾಗಿದೆ. ಆದಾಮನ ಸಂತತಿಯಲ್ಲಿ ರಕ್ತಗತವಾಗಿ ನಮ್ಮಲ್ಲಿ ಕಾರ್ಯ ಮಾಡುತ್ತಿರುವ ಪಾಪದ ದುರಭ್ಯಾಸಗಳು ನಮ್ಮ ಶರೀರವನ್ನು ಕಟ್ಟಿಹಾಕಿರಬಹುದು. ಆದರೆ ಭಯಪಡಬೇಡಿ. ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ನಮ್ಮನ್ನು ಬಿಡುಗಡೆ ಮಾಡಿದ ಅವರಿಗೆ, ಪರಿಶುದ್ಧಾತ್ಮರಿಗೆ ಸ್ತೋತ್ರವಾಗಲಿ. ಪವಿತ್ರಾತ್ಮರ ಸತ್ಫಲಗಳು ಆದಾಮನ ಪಾಪದ ಮರದಿಂದ ಕತ್ತರಿಸಲ್ಪಟ್ಟು ಜೀವ ವೃಕ್ಷವಾದ ಯೇಸುವಿನ ಮರದೊಂದಿಗೆ ಕಸಿ ಕಟ್ಟಿಸಿಕೊಂಡಿರುವ ನಾವು, ಸ್ನಾನದೀಕ್ಷೆ ಸಂಸ್ಕಾರದ ಮೂಲಕ ಕ್ರಿಸ್ತಾಂಬರರಾಗಿರುವ ನಾವು, ಪವಿತ್ರಾತ್ಮರ ಆಲಯವಾಗಿರುವ ನಾವು, ಪವಿತ್ರಾತ್ಮರ ಸತ್ಫಲಗಳಾದ ಶಾಂತಿ, ಸಮಾಧಾನ, ಆನಂದ, ಪ್ರೀತಿ, ಪರಿಶುದ್ಧತೆ, ಸಹನೆ, ತಾಳ್ಮೆ, ಸಂಯಮ, ಕಷ್ಟ ಸಹಿಷ್ಣುತೆ, ಧೈರ್ಯ, ಸ್ಥೈರ್ಯ, ಯೇಸುವಿಗೆ ಸಾಕ್ಷಿಯಾದ ಜೀವಿತದಲ್ಲಿ ನಡೆಸಲ್ಪಡುವಂತೆ ಪವಿತ್ರಾತ್ಮರ ಸತ್ಫಲಗಳು ನಮ್ಮಲ್ಲಿ ಅಭಿಷೇಕವಾಗಿ ಸುರಿಸಲ್ಪಟ್ಟು ಆ ಫಲಗಳ ಮೂಲಕ ದೇವರ ನಾಮವನ್ನು ಮಹಿಮೆಪಡಿಸುವ ಜನಾಂಗವಾಗಿ ನಾವು ಮಾರ್ಪಾಡಾಗುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.